ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವು ಕೃತಕ ಬುದ್ಧಿಮತ್ತೆ ಅಂದ್ರೆ ಎ I ಬಗ್ಗೆ ಮಾತಾಡೋಣ. ನಮ್ಮ ಹತ್ರ ಕೃತಕ ಬುದ್ಧಿಮತ್ತೆ ಭವಿಷ್ಯದ ವಾಸ್ತವ ಅನ್ನೋ ಒಂದು ಮೂಲ ಇದೆ. ಅದರಲ್ಲಿರೋ ಮುಖ್ಯ ವಿಷಯಗಳನ್ನ ನೋಡ್ತಾ ಹೋಗೋಣ. ಇದರ ಉದ್ದೇಶ ಏನಪ್ಪಾ ಅಂದ್ರೆ, ಈ ಎ I ಅಂದ್ರೆ ಏನು, ಅದು ನಮ್ಮ ಜೀವನದ ಮೇಲೆ ಹೇಗೆ ಪ್ರಭಾವ ಬೀರ್ತಾ ಇದೆ ಅಂತ ಸರಳವಾಗಿ ಅರ್ಥ ಮಾಡ್ಕೊಳ್ಳೋದು. ಸರಿ, ಶುರು ಮಾಡೋಣ. ಈಗ ಮೂಲಭೂತವಾಗಿ ಎ I ಅಂದ್ರೆ ಮನುಷ್ಯರ ಬುದ್ಧಿ ಬೇಕಾದ ಕೆಲಸಗಳನ್ನ ಕಂಪ್ಯೂಟರ್ ಅಥವಾ ಮಷೀನ್ ಮಾಡೋದು ಅಂತ ಹೇಳ್ಬೋದು ಅಲ್ವಾ?
ಆ
ಆದ್ರೆ ಈ ಮೂಲದಲ್ಲಿ ಇದನ್ನು ಇನ್ನೂ ಸ್ವಲ್ಪ ವಿವರವಾಗಿ ಹೇಳಿದಾರಾ?
ಹೌದು ಹೌದು ಈ ಮೂಲದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಎ I ಅಂದ್ರೆ ಬರೀ ಕೆಲ್ಸ ಮಾಡೋದಲ್ಲ, ಅದು ಕಲಿಯೋದು, ತರ್ಕ ಮಾಡೋದು, ಸಮಸ್ಯೆ ಬಗೆಹರಿಸೋದು, ಈ ತರಹದ ಸಾಮರ್ಥ್ಯಗಳು ಅಂತ. ಆಕ್ಚುಲಿ ಇದೊಂದೇ ಟೆಕ್ನಾಲಜಿ ಅಲ್ಲ, ಇದೊಂದು ದೊಡ್ಡ ಕ್ಷೇತ್ರ. ಇದರಲ್ಲಿ ಮಷೀನ್ ಲರ್ನಿಂಗ್ ಅಂತ ಇದೆ.
ಹ್ಮ್.
ಅಂದ್ರೆ ಡೇಟಾ ನೋಡಿ ತಾನಾಗೆ ಕಲಿಯೋ ಸಿಸ್ಟಮ್ಸ್.
ಈ ಡೇಟಾದಿಂದ ಕಲಿಯೋದು.
ಹೌದು. ಮತ್ತೆ ನ್ಯಾಚುರಲ್ ಲ್ಯಾಂಗ್ವೇಜ್ ಪ್ರಾಸೆಸಿಂಗ್, ಅಂದ್ರೆ ನಮ್ಮ ಭಾಷೆ ಅರ್ಥ ಮಾಡ್ಕೊಳ್ಳೋದು.
ಹ. ಹ್ಮ್.
ಈಗ ಸಿರಿ, ಚಾಟ್ ಜಿಪಿಟಿ ಎಲ್ಲ ಇದೆ ತಾನೇ?
ಓ ಹೌದು ಹೌದು, ಚಾಟ್ ಜಿ ಪಿ ಟಿ ಅಂತ ತುಂಬಾ ಫೇಮಸ್ ಈಗ.
ಅದೇ. ಮತ್ತೆ ಕಂಪ್ಯೂಟರ್ ವಿಷನ್ ಅಂತಾನೂ ಇದೆ. ಅಂದ್ರೆ ಮಷೀನ್ಗಳು ಆ ದೃಶ್ಯಗಳನ್ನ ನೋಡಿ ಅರ್ಥ ಮಾಡ್ಕೊಳ್ಳೋದು. ಫೇಸ್ ರೆಕಗ್ನಿಷನ್ ಎಲ್ಲ ಇದಕ್ಕೂ ಉದಾಹರಣೆ. ಸಿಂಪಲ್ ಆಗಿ ಹೇಳೋದಾದ್ರೆ, ಎ I ಮಷೀನ್ಗಳಿಗೆ ಯೋಚನೆ ಮಾಡೋಕೆ, ಕಲಿಯೋಕೆ, ಕೆಲ್ಸ ಮಾಡೋಕೆ ಸಹಾಯ ಮಾಡತ್ತೆ. ಕೆಲವೊಮ್ಮೆ ಮನುಷ್ಯರಿಗಿಂತ ಫಾಸ್ಟಾಗಿ, ಚೆನ್ನಾಗಿ ಕೂಡ.
ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ನಮಗ್ ಗೊತ್ತೇ ಆಗದೆ ಎ I ನಮ್ಮ ಸುತ್ತಮುತ್ತ ಎಲ್ಲಾ ಕಡೆ ಇದೆ ಅಂತಾಯ್ತು. ಫೋನಲ್ಲಿರೋ ವಾಯ್ಸ್ ಅಸಿಸ್ಟೆಂಟು, ಸೋಷಿಯಲ್ ಮೀಡಿಯಾದಲ್ಲಿ ನಮ್ಗೇನ್ ತೋರಿಸ್ಬೇಕು ಅನ್ನೋದು, ಆಮೇಲೆ ಶಾಪಿಂಗ್ ಆ್ಯಪ್ಗಳಲ್ಲಿ.
ಖಂಡಿತ ಖಂಡಿತ. ನಾವು ದಿನಬಳಕೆ ಮಾಡೋ ಎಷ್ಟೋ ವಿಷಯಗಳಲ್ಲಿ ಎ I ಇದೆ. ಮೂಲದಲ್ಲಿ ಇನ್ನೂ ಕೆಲವು ಉದಾಹರಣೆ ಕೊಡ್ತಾರೆ ಗೊತ್ತಾ?
ಹೌದಾ? ಯಾವುದು?
ಆಮ್, ಈಗ ನೋಡಿ, ನಾವು ಆನ್ಲೈನಲ್ಲಿ ನ್ಯೂಸ್ ಓದ್ತೀವಲ್ಲ, ನಮ್ಗೆ ಯಾವ ಸುದ್ದಿ ಮೊದಲು ಕಾಣಿಸ್ಬೇಕು ಅಂತ ನಿರ್ಧಾರ ಮಾಡೋ ಅಲ್ಗಾರಿದಮ್ ಇದೆಯಲ್ಲ, ಅದು ಕೂಡ ಎ ಐಯಿಂದ ನಡೆಯೋದು ಅಂತ ಮೂಲ ಹೇಳುತ್ತೆ.
ಹ್ಮ್ ಹೌದು. ಓ ಹೌದಲ್ವಾ?
ಹ್ಮ್ ಹಾಗೇನೆ ಟ್ರಾಫಿಕ್ ಸಿಗ್ನಲ್ಗಳನ್ನ ರಿಯಲ್ ಟೈಮ್ನಲ್ಲಿ ಅಡ್ಜಸ್ಟ್ ಮಾಡೋಕೆ ಕೂಡ ಎ I ಬಳಸ್ತಾರಂತೆ, ಟ್ರಾಫಿಕ್ ಕಂಟ್ರೋಲ್ಗೆ.
ಹಾ. ಅಬ್ಬಾ, ಇದು ದೊಡ್ಡ ಮಟ್ಟದಲ್ಲಿ ಪ್ರಭಾವ ಬೀಳುತ್ತೆ ಅಂದಾಗೆ.
ಹೌದು, ಇದು ಬರೀ ಸಣ್ಣ ಪುಟ್ಟ ವಿಷಯಗಳಲ್ಲ.
ಹಾಗಾದ್ರೆ ಈ ಮೂಲದ ಪ್ರಕಾರ ಇನ್ನೂ ದೊಡ್ಡ ಮಟ್ಟದಲ್ಲಿ ಎ I ಎಲ್ಲೆಲ್ಲಿ ಪ್ರಭಾವ ಬೀರ್ತಾ ಇದೆ? ಯಾವ ಕ್ಷೇತ್ರಗಳು ಮುಖ್ಯವಾಗಿ?
ಮೂಲದಲ್ಲಿ ಮುಖ್ಯವಾಗಿ ಆರೋಗ್ಯ ಕ್ಷೇತ್ರ, ಸಾರಿಗೆ ಮತ್ತೆ ಕೃಷಿ ಬಗ್ಗೆ ಹೆಚ್ಚು ಗಮನ ಕೊಟ್ಟಿದ್ದಾರೆ. ಆರೋಗ್ಯ ಕ್ಷೇತ್ರದಲ್ಲಿ ಈಗ ಎಕ್ಸ್ರೇ, ಸ್ಕ್ಯಾನ್ಗಳನ್ನ ಅನಲೈಸ್ ಮಾಡೋಕೆ ಎ I ಬಳಸ್ತಾರಲ್ಲ, ಅದು ಕೆಲವೊಮ್ಮೆ ಮನುಷ್ಯರಿಗಿಂತ ಬೇಗ, ಇನ್ನೂ ನಿಖರವಾಗಿ ರೋಗ ಪತ್ತೆ ಹಚ್ಚೋಕೆ ಸಹಾಯ ಮಾಡುತ್ತೆ ಅಂತ ಕೆಲವು ಸ್ಟಡೀಸ್ ಹೇಳುತ್ತೆ.
ಹೌದಾ? ಅಂದ್ರೆ ಕ್ಯಾನ್ಸರ್ ತರಹದ ರೋಗಗಳನ್ನ ಬೇಗ ಕಂಡುಹಿಡಿಬೋದಾ?
ಹೌದು, ಸಾಧ್ಯತೆ ಇದೆ ಅಂತ ಮೂಲ ಸೂಚಿಸುತ್ತೆ. ಮತ್ತೆ ಸ್ವಯಂಚಾಲಿತ ಕಾರುಗಳ ವಿಷಯದಲ್ಲೂ ಅಷ್ಟೇ. ಅವು ಬರೀ ಓಡಾಡೋದಲ್ಲ, ಕಷ್ಟದ ಸಂದರ್ಭಗಳಲ್ಲಿ ಎ- ಎಥಿಕಲ್ ಡಿಸಿಷನ್ ಅಂದ್ರೆ ನೈತಿಕ ನಿರ್ಧಾರಗಳನ್ನ ಹೇಗೆ ತಗೋಬೇಕು ಅನ್ನೋ ಪ್ರಶ್ನೆ ಕೂಡ ಬರುತ್ತೆ ಅಂತ ಮೂಲ ಹೇಳುತ್ತೆ.
ಹ್ಮ್ ಅದು ಒಂದು ಕಾಂಪ್ಲೆಕ್ಸ್ ವಿಷಯ.
ಹೌದು. ಇನ್ನು ಕೃಷಿಯಲ್ಲಿ ಸ್ಯಾಟಲೈಟ್ ಚಿತ್ರಗಳನ್ನ ಬಳಸಿ ಎಐ ಸಹಾಯದಿಂದ ಎಲ್ಲಾದರೂ ನೀರಿನ ಕೊರತೆ ಇದೆಯಾ ಅಥವಾ ಕೀಟಗಳ ಕಾಟ ಇದೆಯಾ ಅಂತ ಮೊದಲೇ ಪತ್ತೆ ಹಚ್ಚೋಕಾಗತ್ತೆ ಅಂತ ಕೆಲವು ಪ್ರಾಜೆಕ್ಟ್ಸ್ಗಳ ಬಗ್ಗೆ ಹೇಳಿದ್ದಾರೆ.
ವಾವ್, ಈ ಸಾಮರ್ಥ್ಯಗಳನ್ನ ನೋಡಿದ್ರೆ ಖಂಡಿತ ಎಐಯಿಂದ ತುಂಬಾ ಅವಕಾಶಗಳು ತೆರೆದುಕೊಳ್ಳುತ್ತೆ ಅನ್ಸುತ್ತೆ. ಉತ್ಪಾದನೆ ಜಾಸ್ತಿ ಆಗುತ್ತೆ, ಹೊಸ ಕೆಲಸಗಳು ಬರುತ್ತೆ ಅಂತೆಲ್ಲ ಹೇಳ್ತಾರಲ್ಲ.
ಹೌದು ಹೌದು, ಮೂಲದಲ್ಲೂ ಅದನ್ನೇ ಹೇಳಿದ್ದಾರೆ. ಪ್ರೊಡಕ್ಟಿವಿಟಿ ಅಂದ್ರೆ ಉತ್ಪಾದಕತೆ ಹೆಚ್ಚಾಗುತ್ತೆ, ವಿಶೇಷವಾಗಿ ರಿಪೀಟೇಟಿವ್ ಕೆಲ್ಸಗಳಲ್ಲಿ. ಆದ್ರೆ ಅದರ ಜೊತೆಗೆ ಎಐ ಡೆವಲಪ್ಮೆಂಟ್, ಅನಾಲಿಸಿಸ್, ಮೇಂಟೆನೆನ್ಸ್ ಈ ತರಹದ ಹೊಸ ಕೆಲ್ಸಗಳು ಕೂಡ ಸೃಷ್ಟಿ ಆಗ್ತಾ ಇವೆ ಅಂತಾನೂ ಮೂಲ ಹೇಳುತ್ತೆ.
ಹ್ಮ್
ಆರೋಗ್ಯ ಕ್ಷೇತ್ರದಲ್ಲಿ ರೋಗ ಪತ್ತೆ ಹಚ್ಚೋದು ನಿಖರ ಆಗುತ್ತೆ, ಸಂಪನ್ಮೂಲಗಳನ್ನ ಚೆನ್ನಾಗಿ ಬಳಸ್ಕೊಳ್ಬಹುದು. ಇದೆಲ್ಲ ಒಳ್ಳೆಯ ಅವಕಾಶಗಳು. ಆಮೇಲೆ ಕ್ಲೈಮೇಟ್ ಚೇಂಜ್ ತರಹದ ದೊಡ್ಡ ಸಮಸ್ಯೆಗಳಿಗೆ ಪರಿಹಾರ ಹುಡುಕೋಕೆ, ದೊಡ್ಡ ಪ್ರಮಾಣದ ಡೇಟಾ ಅನಾಲಿಸಿಸ್ ಮಾಡೋಕೆ ಎಐ ಹೆಲ್ಪ್ ಮಾಡುತ್ತೆ ಅನ್ನೋ ಪಾಯಿಂಟ್ ಕೂಡ ಇದೆ.
ಸರಿ, ಇಷ್ಟೆಲ್ಲ ಅವಕಾಶಗಳ ಜೊತೆ ಸವಾಲ್ಗಳು ಇದ್ದೇ ಇರುತ್ತಲ್ವಾ? ಮೂಲದಲ್ಲಿ ಇದ್ರ ಬಗ್ಗೆ ಏನ್ ಹೇಳಿದ್ದಾರೆ? ಮುಖ್ಯವಾದ ಕಳವಳಗಳೇನು?
ಖಂಡಿತ. ಮೊದಲನೇದಾಗಿ ಉದ್ಯೋಗ ನಷ್ಟದ ಭಯ. ಆದ್ರೆ ಮೂಲ ಏನ್ ಹೇಳತ್ತೆ ಅಂದ್ರೆ ಕೆಲ್ಸಗಳು ಹೋಗೋದಕ್ಕಿಂತ ಹೆಚ್ಚಾಗಿ ಕೆಲ್ಸದ ಸ್ವರೂಪ ಬದಲಾಗತ್ತೆ, ಹೊಸ ಸ್ಕಿಲ್ಸ್ ಬೇಕಾಗತ್ತೆ ಅಂತ. ಅದಕ್ಕಿಂತ ದೊಡ್ಡ ಸವಾಲು ಅಂದ್ರೆ ಡೇಟಾ ಪ್ರೈವಸಿ ಮತ್ತೆ ಸೆಕ್ಯೂರಿಟಿ ಅಲ್ವಾ? ನಮ್ಮ ವೈಯಕ್ತಿಕ ಮಾಹಿತಿಯನ್ನ ಎಐ ಸಿಸ್ಟಮ್ಸ್ ಹೇಗೆ ಬಳಸುತ್ತೆ ಅನ್ನೋದು ದೊಡ್ಡ ಪ್ರಶ್ನೆ.
ಹೌದು, ಅದು ತುಂಬಾ ಮುಖ್ಯವಾದ ಕಾಳಜಿ.
ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ಅಲ್ಗಾರಿದಮ್ಗಳಲ್ಲಿರೋ ಬಯಾಸ್, ಅಂದ್ರೆ ಪಕ್ಷಪಾತ. ಕೆಲವೊಮ್ಮೆ ಎಐ ಸಿಸ್ಟಮ್ಸ್ ತಾರತಮ್ಯ ಮಾಡೋ ಸಾಧ್ಯತೆ ಇರುತ್ತೆ, ಯಾಕಂದ್ರೆ ಅದಕ್ಕೆ ಕೊಟ್ಟಿರೋ ಡೇಟಾದಲ್ಲೇ ಆ ಸಮಸ್ಯೆ ಇರಬಹುದು. ಇದ್ರಿಂದ ತಪ್ಪು ನಿರ್ಧಾರಗಳೂ ಆಗ್ಬಹುದು.
ಓ, ಇದು ಗಂಭೀರವಾದ ವಿಷಯ.
ಹೌದು, ಇದಕ್ಕೋಸ್ಕರನೇ ಸರಿಯಾದ ನಿಯಮಗಳು, ರೆಗ್ಯುಲೇಷನ್ಸ್ ಮತ್ತೆ ನೈತಿಕ ಗೈಡ್ಲೈನ್ಸ್ ಬೇಕೇ ಬೇಕು ಅಂತ ಮೂಲ ಒತ್ತಿ ಹೇಳುತ್ತೆ. ಅಂದ್ರೆ ಎಐ ತಂತ್ರಜ್ಞಾನವನ್ನ ಎಲ್ಲರ ಒಳ್ಳೇದಕ್ಕ ಬಳಸ್ಬೇಕು ಅನ್ನೋದು ಮೂಲದ ಉದ್ದೇಶ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಚರ್ಚೆಯಿಂದ ನಾವೇನ್ ಅರ್ಥ ಮಾಡ್ಕೊಳ್ಬೋದು? ಈ ಮೂಲದ ಮುಖ್ಯ ಸಂದೇಶ ಏನು?
ಮುಖ್ಯ ಸಂದೇಶ ಸ್ಪಷ್ಟವಾಗಿದೆ ಅನ್ಸುತ್ತೆ. ಎಐ ಅನ್ನೋದು ಇನ್ನು ಮುಂದೆ ಬರೀ ಸೈನ್ಸ್ ಫಿಕ್ಷನ್ ಅಲ್ಲ, ಅದು ಈಗಿನ ರಿಯಾಲಿಟಿ. ನಮ್ಮ ಜೀವನವನ್ನ, ನಾವು ಕೆಲ್ಸ ಮಾಡೋ ರೀತಿಯನ್ನ ಅದು ಈಗಾಗ್ಲೇ ಬದಲಾಯಿಸ್ತಾ ಇದೆ. ಸೊ ಅದಕ್ಕೆ ಹೆದರಿಕೊಳ್ಳೋ ಬದಲು ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು, ಆಮೇಲೆ ಅದನ್ನ ವಿವೇಕದಿಂದ, ಜವಾಬ್ದಾರಿಯಿಂದ ಹೇಗೆ ಬಳಸೋದು ಅಂತ ಯೋಚನೆ ಮಾಡೋದು ಮುಖ್ಯ.
ಹೌದು, ಅರ್ಥ ಮಾಡ್ಕೊಳ್ಳೋದು ಮೊದಲ ಹೆಜ್ಜೆ.
ಅಂತಿಮವಾಗಿ ನಮ್ಮ ಕೇಳುಗರು ಯಾವ ವಿಷಯದ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬಹುದು?
ಈ ಮೂಲದ ಆಧಾರದ ಮೇಲೆ ಹೇಳೋದಾದ್ರೆ ಒಂದು ಮುಖ್ಯವಾದ ಪ್ರಶ್ನೆ ಇದೆ. ಎಐ ಅನ್ನೋದು ನಾವು ಮನುಷ್ಯರ ಅಗತ್ಯಗಳಿಗೆ, ನಮ್ಮ ಮೌಲ್ಯಗಳಿಗೆ ತಕ್ಕ ಹಾಗೆ, ಅಂದ್ರೆ ಹೆಚ್ಚು ಹ್ಯೂಮನ್ ಸೆಂಟ್ರಿಕ್ ಆಗಿ ಹೇಗೆ ಡೆವಲಪ್ ಮಾಡಬಹುದು? ತಂತ್ರಜ್ಞಾನ ನಮ್ಮನ್ನು ಕಂಟ್ರೋಲ್ ಮಾಡೋ ಬದಲು ನಾವದನ್ನ ನಮ್ಮ ಏಳಿಗೆಗೆ, ನಮ್ಮ ಒಳ್ಳೆಯದಕ್ಕೆ ಹೇಗೆ ಒಂದು ಸಾಧನವಾಗಿ ಬಳಸ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಬಹುಶಃ ಎಲ್ಲರೂ ಯೋಚನೆ ಮಾಡಬೇಕು.